ಅಣ್ಣ ಬಸವಣ್ಣನ ಹೆಂಡ್ರು ಇಬ್ರು ಆ ಕಲ್ಯಾಣ ಪಟ್ಟಣದೊಳಗಿದ್ರು.
ಹೌದು.
ಅವಾಗ ಅನುಭವ ಮಂಟಪ ಏಸ್ ವರ್ಷ ನಡೆದತ್ತೀರಿ ನೀವು?
ಏ ಸೋದ್ರಿ?
ಅನುಭವ ಮಂಟಪ ಏಸ್ ವರ್ಷ ನಡೆದತ್ತೀರಿ? ಅದ್ರ ಗೊತ್ತದ ನಿಮ್ಮ ಕಲ್ಯಾಣ. ಏನಾದ್ರೂ ಗೊಳ್ಳ ಮಾತಾಡಿ
ಸುಳ್ಳು ಮಾತಾಡಿ
ಟೈಮ್ ಪಾಸ್ ಮಾಡಬೇಡ್ರಿ ಅಂತ ಹೇಳಿದ್ರೆ ಬಹಳ ಒಳ್ಳೆ ಮಾತ.
ಹೌದು.
ಯಾಕಂತ ಕೇಳಿದ್ರ ಎಲ್ಲಾರಿಗೂ ತಿಳಿಯುವಂತ ಮಾತದ.
ಯಾಕ್ರಿ? ಹೌದು.
ನಾವು ಏನೇ ಮಾತಾಡ್ಲಿ,
ಲೆಕ್ಕದಾಗಿರ್ಬೇಕು.
ನಾವು ಏನೇ ಹಾಡ್ಲಿ, ಒಂದಿಷ್ಟು ಸತ್ಯಕ್ಕೆ ಸಮೀಪಿರ್ಬೇಕು.
ಹೌದು. ಹೌದು.
ಅಂತ ಮಾತ ನಾವು ನೀವು ಹೇಳೋಣ ಅನ್ನುವಂತ ಮಾತು ಹೇಳಿ ಈಗ ನೇರವಾಗಿ ಯಾವ ಕತಿ ಹೇಳಲಾರ್ದೆ
ಹೇಳಿ. ಹೌದು.
ನೇರವಾಗಿ ವಿಷಯಕ್ಕೆ ಬರ್ಬೇಕಯ್ಯ.
ಹೌದು ಹೌದು.
ನಾವೊಂದು ಮಾತು ಹೇಳಿದ ಸುರುವಿನ ಸಂಧಿಗೆ.
ಏನ್ರಿಯಪ್ಪ ಮಾತಾ?
ತಾವೆಲ್ಲ ಬಹಳ ಲಕ್ಷ ಕೊಡ್ರಿ.
ಕೊಡ್ರಿ.
ಒಂದು ಅನ್ನದಾನ,
ಒಂದು
ಇನ್ನೊಂದು ವಿದ್ಯಾದಾನ.
ಹೌದು.
ನಾ ವಿದ್ಯಾದಾನ ಹಿಡಿದು ಅವ್ರ ಪಾಲಿಗೆ ಅನ್ನದಾನ ಬಂದದ.
ಹೌದು ಹೌದು.
ಈಗ ಮೂಲ ಅವ್ರು ಹ್ಯಾಂಗ ಪೀಠಿಕ ಹಾಕ್ಯಾರ ನೋಡ್ರಿ, ಅದೇ ಪ್ರಕಾರ ಅವ್ರ ಎಲ್ಲ ಮಾತು ಏನೇನು ಮಾತಾಡ್ರಿ ನಿಮ್ ಮುಂದೆ ಇಡ್ತೀನಿ.
ಹೌದು. ಎಲ್ಲ
ಆ ಮಾತು ಹೇಳೋಕ್ಕಿಂತ ಮೊದಲು ನಮ್ಮ ಜೋಡಿ ಮಾತಾಡುವಂತ ಮಾಸ್ತರ್ ಒಂದು ಮಾತು ಹೇಳ್ಯಾರ.
ಏನ್ರಿ?
ಬಿಟ್ಟಂತ ಹೂಗಳೆಲ್ಲ ಏನು ಕಾಯಿ ಆಗಲತ್ತ.
ಪುರಾಣ.
ಹಾ, ಪುರಾಣ ಹೇಳೋರೆಲ್ಲ ಪಂಡಿತರಲ್ಲಂತ.
ಪುರಾಣ ಹೌದು.
ಮಿಂಚಿದೆಲ್ಲ ಚೊಕ್ಕ ಬಂಗಾರಲ್ಲ ವರಿಗಚ್ಚಿ ನೋಡಂದ ಕುಮಾರ ಕಕ್ಕಯ್ಯ ಹೇಳ್ಯಾರಿಲ್ರಿ.
ಹೇಳ್ಯಾರ.
ಅಂದ್ರೆ ಹೇಳಿದ್ರವ್ರು.
ಹೌದು.
ಈ ಎರಡೂ ಸಂಗಿನೊಳಗ ಒರಿಜಿನಲ್ ಯಾವಾದೋ,
ಡೂಪ್ಲಿಕೇಟ್ ಯಾವುದು,
ಡೂಪ್ಲಿಕೇಟ್ ಯಾವ್ದು ನೋಡ್ರಿ ಅಂತೇಳಿ ನಿಮ್ ಕೈಯಾಗ ಕೊಟ್ಟಾರ.
ಹೌದು.
ಹೌದಪ್ಪ, ಯಾಕಂದ್ರ ನಿಮ್ ಕರ್ತವ್ಯ ಅದ.
ಹೌದು.
ಪಕ್ಕಾ ಚೌಕಾಶಿ ಮಾಡ್ರಿ.
ಹಾ.
ಈಗ ಸುಮ್ಮ ಬಿಡಬೇಡ್ರಿ.
ಹೌದು.
ತೆಳಗ ಮ್ಯಾಲ ಕಲ್ಲು ಹಾಕಿ ತಿಕ್ಕ್ರಿ ನೀವು.
ಹೌದು.
ಹಾ, ಹಂಗೆ ಅಲ್ಲ, ಅವ್ರು ಹೇಳ್ದಂಗ ಬರೇ ಬರೇ ತಿಕ್ಕಿ ನೋಡ್ಬೇಡ್ರಿ, ತೆಳಗ ಮ್ಯಾಲ ಹಚ್ಚಿ ತಿಕ್ಕ್ರಿ.
ಅದು ಬಂಗಾರ ಅದು ನಿಲ್ಲು.
ಯಾಕಂದ್ರ ನಮ್ಮ ಜೋಡಿ ಹಾಡುವ ಮಾತಾಡುವಂತ ಮಾಸ್ತರ್ ಅವರು.
ಹೌದು.
ಹಾಡೋರು ಸಣ್ಣವ್ರು ಇರ್ಬೋದು.
ಹಾ.
ಹಾಡೋರು ನಾವು ಹೆಚ್ಚು ಕಡಿಮೆ 8-10 ವರ್ಷ, ಒಂದ್ 4-5 ವರ್ಷ ಹೆಚ್ಚು ಕಡಿಮೆ ನಾವೆಲ್ಲ ವಾರಿಗೆಯವ್ರು ಇರ್ಬೋದು.
ಹೌದು.
ಆದ್ರ ಮಾತಾಡೋರು ಹೆಂಗಾರ ಗೊತ್ತದೇನ್ರಿ?
ಹೆಂಗ್ರಿ?
ವಯಸ್ಸು ಐತಿ 60, ಸರ್ವಿಸ್ ಐತಿ 40.
ಹಾ. 40 ವರ್ಷ ಆಯ್ತು.
ನಮಗೀಗ ಹುಟ್ಟಿ 35 ವರ್ಷ.
ಹೌದು.
ನಾವು ಹುಟ್ಟುಕ್ಕಿಂತ ಮೊದಲ 5 ವರ್ಷ ಈ ಸತ್ಸಂಗದೊಳಗಿದ್ದವ್ರು ನಮ್ಮ ಜೋಡಿ ಹಾರಿ ಹೋತ್.
ಹೌದು ಹೌದು.
ಅಂಥವ್ರ ಜೋಡಿ ನಮ್ಮ ಕಾರ್ಯಕ್ರಮದ. ನೀವು ಮೀಶಿ ಮೇಲೆ ಕೈ ಆಡಿ ನೋಡ್ರಿ, ಆಡಿಸಿ ನೋಡ್ರಿ ನೀವು.
ಹೌದು.
ಯಾಕ ಯಾವಾದ ಚೊಕ್ಕ ಬಂಗಾರದ.
ಹೌದು.
ಏನಂದ್ರ ಅವರು?
ಏನ್ರಿ?
ಸಿದ್ದೇಶ್ವರಪ್ಪ ಅವರು ಬಂದಲ್ಲಿ ಅನ್ನದಾನದ.
ಹಾ.
ಹೌದು.
ಇನ್ನು ನಮ್ಮ ಅನ್ನದಾನ ಇರ್ಲಿಲ್ಲ ಅಂದ್ರ ನಿಮಗ್ ಹೇಳಕ್ ಬರಂಗಿಲ್ಲ,
ಕೇಳಕ್ ಬರಂಗಿಲ್ಲ,
ನಿಮ್ಮ ಜ್ಞಾನ ಎಲ್ಲಿ ಏನೂ ಇಲ್ಲ ಅಂದಾರಿಲ್ರಿ.
ಇಲ್ಲ ಅಂದಾರಿ.
ನೀವು ನಮ್ಮಂಗೆ ಧನಿ ತೆಗೆದು ಮಾತಾಡ್ರಿ.
ಹೌದು.
ಇನ್ನೊಂದು ಮಾತು ಹೇಳಿದ್ರು ಅವರು,
ಏನ್ರಿ?
ಕಲ್ಯಾಣ ಪಟ್ಟಣದೊಳಗ ಅಕ್ಕನಾಗಮ್ಮ,
ಹೌದು.
ಅದು ಢೋರ್ ಕಕ್ಕನ ಮನಿ ಬಚ್ಚಲದಿಂದ ಒಂದು ಇರುವಿ ಅನ್ನದ ಅಗಳು ತಗೊಂಡು ಹೊಂಟಿತ್ತು.
ಹೌದು.
ಇದೇ ಹೇಳ್ಯಾರಿಲ್ರಿ. ಅದು ಬಸವಣ್ಣ ತಂದ, ಇದು ಪವಿತ್ರ ಅಂದ್ರ ಅದು ಮಿಕ್ಕ ಪ್ರಸಾದ ಇತ್ರಿ.
ಹೌದು.
ಮಿಕ್ಕ ಪ್ರಸಾದ ಅಂದ್ರೆ ಏನ್ರಿ?
ಏನ್ರಿ?
ಮಾತ್ಮರ್ ಉಂಡು ಒಗದಿದ್ ಎಂಜಲಿತ್ತು, ಅದ್ರೊಳಗೆ ತಾಕತ್ತಿತ್ತು.
ಹೌದು. ಹೌದು ಹೌದು.
ಹೌದ್ರಿ. ಆ ಪ್ರಸಾದ ತಂದು ಬಸವಣ್ಣ ಜಗಲಿ ಮ್ಯಾಗಿಟ್ಟ, ನಾ ಜಳಕ ಮಾಡಿ ತಿನ್ಬೇಕಂದ. ಬಸವಣ್ಣ ಜಳಕಕ್ಕೆ ಹೋದ. ಅಕ್ಕನಾಗಮ್ಮ ನೋಡಿ ನಮ್ಮ ತಮ್ಮ ಇದು ಅನ್ನ ಪ್ರಸಾದ ಮಹಾತ್ಮರ ಮನಿದಿಂದ ತಂದಾನ ತಿಳ್ಕೊಂಡು ಅದನ್ನ ಎತ್ತಕ್ಕಿ ಊಟ ಮಾಡಿದಳು, ಅದನ್ನ ಸ್ವೀಕಾರ ಮಾಡಿದಳು.
ಹೌದು. ಹೌದು.
ಗರ್ಭ ನಿತ್ತು ಅಂತಂದ್ರಿ.
ಹಾ.
ಹೌದ್ರಿ. ಇದೇ ಅಂದಾರಿಲ್ರಿ ಗರ್ಭ ನಿತ್ತು ಅಂತೇಳಿ.
ಹೌದು.
ಗರ್ಭ ನಿತ್ತು. ಮುಂದ ಗರ್ಭದಿಂದ ಯಾರು ಹುಟ್ಟಿ ಬಂದ್ರು?
ಯಾರೇ?
ಚನ್ನ ಬಸವಣ್ಣ ಹುಟ್ಟಿ ಬಂದ.
ಹೌದು.
ಅವ ಹೊಟ್ಟೆ ಆಗಿರ್ಲಿಕ್ಕಾಗಿ ಜನ ಎಲ್ಲ ಅಂದ್ರು, ಅಕ್ಕನಾಗಮ್ಮ ಗಂಡಸರು ಇಲ್ದೆ ಬಸರಾಗ್ಯಾಳ ಅಂತ ಹಾಹಾಕಾರ ಎತ್ತು ಅಂದ್ರಿ.
ಹಾ.
ನಿಮಗೊಂದು ಮಾತು ಕೇಳ್ತೀನಿ ನಾ.
ಏನ್ರಿಪ್ಪ?
ಕಲ್ಯಾಣ ಪಟ್ಟಣಕ್ಕ ಹೋಗುವಾಗ, ಆ ಕಲ್ಯಾಣ ಪಟ್ಟಣದೊಳಗಿದ್ದಾಗ ಅಕ್ಕ ನಾಗಮ್ಮೇನ ಮದುವೆ ಆಗಿದಳು ಅಥವಾ ಇಲ್ಲೋ?
ಹೋಗುವಾಗ ಹಾ, ಕಿಲ್ಲದ ಮಾತ.
ಏನ್ ಮಾತಾಡ್ತೀರಿ ಕಾಕವ್ರ?
ಆ
ಅರ್ಧ ನಿಮಗ 60 ವರ್ಷ ವಯಸ್ಸು ಇಷ್ಟೇ ಆಗ್ಯದ ಅಂದಿದ್ದ, ವಯಸ್ಸು ಕೂಡ ಬುದ್ಧಿನೂ ಹೋಗ್ಯದ ನಿಮ್ಮದು.
ಲದ್ದೆ ಆಗ್ಯದ್ರಿ.
ಅಣ್ಣ ಬಸವಣ್ಣನ ಹೆಂಡ್ರು ಇಬ್ರು ಆ ಕಲ್ಯಾಣ ಪಟ್ಟಣದೊಳಗಿದ್ರು.
ಹೌದು.
ಅವಾಗ ಅನುಭವ ಮಂಟಪ ಏಸ್ ವರ್ಷ ನಡೆದತ್ತೀರಿ ನೀವು?
ಏಸ್ ಹೋದ್ರಿ?
ಅನುಭವ ಮಂಟಪ ಏಸ್ ವರ್ಷ ನಡೆದತ್ತೀರಿ? ಅದ್ರ ಗೊತ್ತದ ನಿಮ್ಮ ಕಲ್ಯಾಣದ ಇತಿಹಾಸ. ಬರೇ 13 ವರ್ಷ ನಡೆದ.
ಹೌದು.
ಬಸವಣ್ಣ ಜಗ ಸಂಚಾರ ಮಾಡಿ ಗುರುವಿನ ಮಾಡಿಕೊಂಡು ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಬರೇ 13 ವರ್ಷ ಕಲ್ಯಾಣ ಪಟ್ಟಣದೊಳಗ ಅನುಭವ ನಡೆದದ.
ಹೌದು.
ನೀವರಿ ಹೇಳ್ತೀರಿ ಆಕಿಗ ಗಂಡ ಇರ್ಲಿಲ್ಲ, ಗಂಡಿದ್ದೆ ಗರ್ಭ ಆದಳು. ನೋಡ್ರಿ, ಶರಣರ ಪ್ರಸಾದದಿಂದ ಆಕಿ ಗರ್ಭ ನಿತ್ತ ಅಂತ ಹೇಳಿದ್ರಿ, ನಂದು ತಕರಾರಿಲ್ಲ.
ಹೌದು.
ಶರಣ ಪ್ರಸಾದದೊಳಗ ತಾಕತ್ತೈತಿ ನಾ ನಂಬದ.
ಹೌದು.
ಆದ್ರ ಅಕ್ಕ ನಾಗಮ್ಮಗೇನ ಲಗ್ನ ಆಗಿತ್ತಿಲ್ಲೇನು?
ಹಾ.
ಹ್ಯಾಂಗ ಗಂಡಿಲ್ದೆ ಗರ್ಭ ಅಂತೇಳಿ ಅಂದ್ರು ಅಲ್ಲಿ? ಹ್ಯಾಂಗಂದ್ರು? ಯಾಕೆ ಜನರಿಗೆ ಸುಳ್ಳು ಸಂದೇಶ ಕೊಡ್ತೀರಿ?
ಯಾಕೆ ಕೊಡ್ತೀರಿ?
ನೀವು ಹಿರಿಯರಿರ್ಬೋದು, ನನ್ನ ತಂದೆ ವಯಸ್ಸದವ್ರು ಇರ್ಬೋದು, ಒಂದ್ ವೇಳೆ ಮಾತು ತಪ್ಪಿ ಮಾತಾಡಿದ್ರೆ ನಿಮ್ಮ ಕಿವಿ ತಿರುಲಾರ್ದೆ ನಾ ಬಿಟ್ಟ ಮಗ ಅಲ್ಲ.
ಹೌದು.
ಇದು ನನ್ನ ನಿಯಮ, ಅದು ಮಾತು ತಪ್ಪಿ ಮಾತಾಡಂಗಿಲ್ಲ ಒಟ್ಟ.
ಹೌದು.
ಬಿಡ್ರಿ, ಇದು ನಿಮಗೆ ಸಬ್ಸಿಡಿ ಕೊಡ್ತೀನಿ, ಲಗ್ನ ಆಗ್ಯದ ಅಥವಾ ಮುಂದಿನ ಪಾಳ್ಯಾಕ ಬಿಡಿಸಿ ಹೇಳ್ರಿ.
ಹೌದು.
ಒಂದ್ ಮಾತ,
ಏನು?
ಒಂದ್ ವೇಳೆ ಮಠದಾನ ಪ್ರಸಾದೇ ಉಂಡು ಗರ್ಭ ಆಗ್ತಿದ್ರು ಅಂದ್ರ
ಉಂಡು ಹಾ
ಇಟ್ಕೊಳ್ಳನಿ, ವಿಚಾರ ಇಟ್ಕೊಳ್ಳನಿ. ಎಲ್ಲಿ ಮುಂದೆ ಯೂಟ್ಯೂಬ್ ಅದ, ಜಗತ್ತು ನೋಡ್ತದ, ಜಗತ್ತಕ್ಕೆ ತಪ್ಪು ಸಂದೇಶ ಹೋಗ್ತದ. ಒಂದ್ ವೇಳೆ ಮಹಾತ್ಮರ ಮಠದಾನ ಪ್ರಸಾದ ಉಂಡೆ ಗರ್ಭವತಿ ಆತಿದ್ರ ಅಂದ್ರ ಏಸ ಮಂದಿ ಹೆಣ್ಮಕ್ಳು ಊಟ ಮಾಡಿದವರೆಲ್ಲ ಗರ್ಭವತಿ ಆಗ್ಯಾರ?
ಬೇಕಲ್ಲ, ಸುಮ್ ಸುಳ್ಳು ಹೇಳುದು.
ಏಸ ಮಂದಿ ಆಗ್ಯಾರಪ್ಪ? ಯಾಕಾಗ್ಯಾರಂದ್ರ ಯಾಕಾಗ್ಯಾರಂದ್ರ ಅನುಭಾವಿ ಬಸವಣ್ಣ, ವಿದ್ಯಾದಾನ ಕೊಡುವಂತ ಬಸವಣ್ಣ, ಜಗತ್ತಕ್ಕ ಜ್ಞಾನ ಹೇಳುವಂತ ಬಸವಣ್ಣನ ಕೈ ಹಸ್ತ ಸ್ಪರ್ಶ ಅದಕ್ಕಾಗ್ಯದ ಅಂತ ತಿಳ್ಕೊಂಡು ಅದರೊಳಗ ಅಷ್ಟ ತಾಕತ್ತು ಬಂದದ.
ಯಾಕ? ಹೌದು. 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 ಹೌದು.
ನೀವು ಪ್ರಸಾದ ಅಂದ್ರಿ, ಪ್ರಕಾಶ್ ಹೇಳ್ತಾನಂತ ಹಿಂಗ ತಿಳ್ಕೊಬ್ಯಾಡ್ರಿ. ಅಣ್ಣ ಬಸವಣ್ಣವ್ರು ಒಂದು ಮಾತು ಹೇಳ್ಯಾರ, ನೀವು ಸಹಿತ ತಲಿ ಹಾಕ್ತೀರ ಮಾತಿಗೆ.
ಹೌದು.
ಏನಂದ ಬಸವಣ್ಣ?
ಏನ್ರಿ?
ನಾ ಹೇಳಿದ ಮಾತಲ್ಲ. ಒಂದ್ ವೇಳೆ ನೀವು ಓದವ್ರು ಇರ್ಲಿಲ್ಲ, ಕೇಳ್ದವ್ರು ಇರ್ಲಿಲ್ಲ ಅಂದ್ರೆ ಮೊಬೈಲ್ದೊಳಗ ಆ ವಚನದ ಹೆಸರು ಹೇಳ್ರಿ, ಬರ್ಲಿಲ್ಲ ಅಂದ್ರೆ ನಿಮ್ಗೆ ಬೇಡದಟ್ಟ ದಂಡ ನಾ ಕೊಡ್ತೀನಿ.
ಹೌದು.
ಏನಂದ ಬಸವಣ್ಣ?
ಏನಂದ್ರಿ?
ಕೂಳ ಪ್ರಸಾದಲ್ಲ,
ಹೌದು.
ನೀರ ತೀರ್ಥಲ್ಲ, ಗಿಡ ದೇವರಲ್ಲ.
ಅಲ್ಲ, ಹೌದು.
ಅಂದಾನೇನಿಲ್ರಿ ಬಸವಣ್ಣ?
ಹೌದು.
ಕೂಳ ಪ್ರಸಾದಲ್ಲ,
ಹೌದು.
ನೀರ ತೀರ್ಥಲ್ಲ, ಗಿಡ ದೇವರಲ್ಲ.
ಹೌದು.
ಏನಂದ್ರ ಅವರು? ಅಳಸುವ ಅನ್ನ, ಬತ್ತುವ ಜಲ, ಒಣಗುವ ಮರ, ಇವರಿಗೆ ದೇವರೆಂದು ಪೂಜಿಸುವವರನ್ನ ಎತ್ತಬಲ್ಲೆ ಕೂಡಲ ಸಂಗಮ ದೇವಾ ಅಂತ ಹೇಳಿದ್ರು ಅವ್ರು.
ಅಣ್ಣ, ಹೌದು.
ನೀವು ಪ್ರಸಾದ ಅಂದ್ರಿ, ಪ್ರಸಾದ ಇರ್ಲಿ, ಎಲ್ಲ ಮುತ್ಯನ ಮಠದಾಗ ಬಂದು ಪ್ರಸಾದ ಆಯ್ತು.
ಹೌದು. ಹೌದು.
ಇಲ್ಲಿದಿಂದ ಚಾಲು ಆತದ ಈಗ ನಿಮ್ಮ ಲೆಕ್ಕ.
ಏನ್ರಿಪ್ಪ ಲೆಕ್ಕ?
ಅನ್ನ ಬಹಳ ಶ್ರೇಷ್ಠ ಅಂದ್ರಿ ನೀವು, ಜ್ಞಾನ ಕೀಳದ ತಂದ್ರಿ.
ಹೌದು. ಹೌದು.
ಇವತ್ತ ನಮ್ಮ ಮನಿಯೊಳಗಿನ ಅನ್ನ ತಿಳ್ಕೊಳ್ಳಾನಿ.
ಹೌದು.
ನಿಮಗ ನಾ ಏನ್ ವಿಷಯ ಇಟ್ಟೀನಿ ಇಲ್ಲಿ ಲಕ್ಷ ಕೊಡ್ರಿ ನಬಿ ಸರ್ ಅವರ.
ಹೌದು.
ನಾ ಪ್ರಸಾದ ಶ್ರೇಷ್ಠ ಅಥವಾ ಜ್ಞಾನ ಶ್ರೇಷ್ಠ ಅಂತ ನಾ ಇಟ್ಟಿಲ್ಲ, ವಿದ್ಯಾ ಶ್ರೇಷ್ಠ ಅಂತ ನಾ ಇಟ್ಟಿಲ್ಲ.
ಹೌದು. ಹೌದು.
ಏನಿಟ್ಟಿನಿ? ಅನ್ನ ಶ್ರೇಷ್ಠ ಅಥವಾ ವಿದ್ಯಾ ಶ್ರೇಷ್ಠ ತಿಟ್ಟಿನಿ.
ಹೌದು. ಹಾ.
ಈಗ ನಮ್ಮ ಮನಿ ಒಳಗ ಇವತ್ತು ಮುಂಜಾನೆ ರೊಟ್ಟಿ ಮಾಡಿದೆವು, ಚಲೋ ಪಕ್ವಾನ್ ಅಡಿಗೆ ಒಣಗಿ ಮಾಡಿದೆವು ತಿಳ್ಕೊಳ್ಳನಿ.
ಹೌದು.
ಅದು ಅಮೃತದಂತ ಅಡಿಗೆ,
ಅಡಿಗೆ
ಹೋಳಿಗೆ ಅನ್ರಿ, ಹುಗ್ಗಿ ಅನ್ರಿ, ಭಾಳ ಚಲೋ ಪದಾರ್ಥ ಮಾಡಿದೆವು. ಅದನ್ನ ಭಾಳ ಹಂಬಲದಿಂದ ಊಟ ಮಾಡಿದೆವು.
ಮಾಡಿದೆವು.
ಹೌದಿಲ್ರಿ?
ಹೌದು.
ಅದು ಮುಂಜಾನೆ ಊಟ ಮಾಡ್ಲಿಕ್ಕೆ ಬತ್ತು.
ಗೊತ್ತು.
ಉಳಿತಂದ್ರೆ ಯಾವಾಗ ಉಣ್ತೀರಿ?
ಉಳಿತಂದ್ರ ಯಾವಾಗ ಉಣ್ತೀರಿ ಕಾಕ?
ಚಂಜಿಕ.
ಮಧ್ಯಾಹ್ನಕ್ಕ. ಮಧ್ಯಾಹ್ನಕ್ಕೆ ಉಳಿತಂದ್ರ ಸಂಜೆಕ್ ಉಣ್ತೀರಿ. ನೀವೇ ತೀರ್ಪು ಕೊಡ್ರಿ, ನಾ ಏನ್ ಹೇಳಂಗಿಲ್ಲ.
ಹೌದು.
ನೀವೇ ಜಜ್ಮೆಂಟ್ ಕೊಡ್ರಿ, ಬಂಗಾರ ಯಾವ್ದದ ನೀವೇ ಹೇಳ್ರಿ.
ಹೌದು.
ಸಂಜೆ ಉಣ್ತೀರಿ ಹೌದಿಲ್ಲ? ಅಂದ್ರ 3 ಹೊತ್ತ.
ಹೌದು.
ನಾಳೆಗ್ ಮುಂಜಾನೆ ಉಣ್ತೀರಿ? ಒಂದ್ ವೇಳೆ ಉಳಿತಂದ್ರ ಏನ್ ಮಾಡ್ತೀರಿ ಅದಕ್ಕ?
ಚಲ್.
ಏನ್ ಮಾಡ್ತೀರಿ?
ಚಲ್.
ದನಕ್ ಹಾಕ್ತಾರ. ದನ ತಿನ್ಲಾರ್ದಂಗ ಹುಳ ಬಿದ್ದರ ದನಕ್ ಸೈತಿ ಹಾಕಂಗಿಲ್ಲ, ಒಯ್ದು ತಿಪ್ಪ್ಯಾಗ ಮುಚ್ಚುತ್ತೀರಿ.
ಹೌದು.
ಅನ್ನ
ಹಾ.
ಇವತ್ತಿದ್ದಿದ್ ನಾಳೆ ಅಳಸ್ತದ, ಇದಕ್ ಪ್ರಸಾದ ಅಲ್ಲಕ್ ಬರಂಗಿಲ್ಲ ಅಂತೇಳಿ ನಾ ಹೇಳಿಲ್ಲ, ಮತ್ತ ಬಸವಣ್ಣ ಹೇಳ್ತಾನ.
ಹೌದು.
ಬಸವಣ್ಣ ಹೇಳ್ತಾನ. ಹಂಗ ನನ್ನ ವಿದ್ಯಾ
ಹೆಂಗ?
ನನ್ನ ವಿದ್ಯಾ ಇವತ್ತು ನಾ ವಿದ್ಯಾ ಕಲಿತು ನನ್ನ ಶಕ್ತಿ ಎಲ್ಲಿ ತನ ಇರ್ತದ ಅಲ್ಲಿ ತನ.
ಹೆಂಗ್ರಿ?
ನಾ ಈಗ 10 ವರ್ಷನಿಂದ ಹಾಡ್ಲಕತ್ತೀನಂದ್ರ 10 ವರ್ಷನ ಹಿಂದೆ ಇದ್ದಾವ ಈಗ ಇದ್ದೀನ್ರಿ?
ಹೇ ಹೇ.
ಇಲ್ಲ ಬ್ಯಾಡ. ಇವತ್ತು ಕಲ್ತಿದ್ ವಿದ್ಯಾ ನಾಳೆ ಹಾಳಾಗ್ಯದ್ರಿ?
ಇಲ್ಲ.
ಅಳಸ್ಯಾದ?
ಹಳಿಸಿಲ್ಲ.
ಅಳಸ್ಯಾದೇನ್ರಿ? ಅದು ಹಾಳಾಗ್ಯದ.
ಹೇ ಹೇ.
ಜಗತ್ತು ಉದ್ಧಾರ ಮಾಡ್ಯದದು.
ಹೌದು.
ಜಗತ್ತು ಉದ್ಧಾರ ಮಾಡ್ಯದ. ಅದಕ್ಕ ವಿದ್ಯಾದಾನ ಬಹಳ ಶ್ರೇಷ್ಠದ. ಹಿಂಗತ್ರಿ? ಇಲ್ಲ ಅದು
ಓ ಬರ್ರಿ. ಬಂದ್ ಮಾಡೋದು.
ಅನ್ನ ಇಲ್ದೇನು ಬದುಕ್ಲಕ್ ಬರಂಗಿಲ್ಲ, ಜ್ಞಾನ ಇಲ್ದೇನು ಬದುಕ್ಲಕ್ ಬರಂಗಿಲ್ಲ.
ಹೌದು.
ಅನ್ನ ಬೇಕು, ಇಲ್ಲತ್ ನಾ ಅನ್ನಂಗಿಲ್ಲ. ಯಾಕಂದ್ರೆ ವಿಷಯ ಈಗ ಕಾಕ, ಈಗ ಇಲ್ಲಿ ಕೇಳ್ಕಕ, ಅದು ಬಂದ್ ಮಾಡ. ನಾ ಏನ್ ಹೇಳ್ತೀನಿ?